ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ಧನುರ್ ರಾಶಿಯ ಫೆಬ್ರವರಿ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಪ್ರಿಯ ವೀಕ್ಷಕರಲ್ಲಿ ಒಂದೇ ಒಂದು ವಿನಂತಿ, ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಯಾಕಂತಂದರೆ ನಾನು ಕೂಡ ಒಂದು ಟೈಮ್ ಕೊಟ್ಟು ಅದ್ರ ಬಗ್ಗೆ, ಆ ಮಾಸದ ಬಗ್ಗೆ ಒಂದು ರಿಸರ್ಚ್ ಮಾಡಿನೇ ಈ ವಿಡಿಯೋ ಮಾಡುವಂಥದ್ದು. ಹಾಗಾಗಿ ಅತಿ ಅದ್ಭುತವಾಗಿದೆ ಈ ಧನುರಾಶಿಯವರ ಈ ಫೆಬ್ರವರಿ ಮಾಸ ಏನಿದೆ ಅತಿ ಅದ್ಭುತವಾಗಿದೆ. ಮತ್ತು ನೀವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೂ ಕೂಡ ಕೈ ಹಾಕಿದರೆ ಅದು ಒಂಥರ ಮುಟ್ಟಿದ್ದೆಲ್ಲ ಚಿನ್ನ ಅಂದ್ಕೊಂಡು ಹೇಳ್ತಾರಲ್ಲ, ಆ ಥರದ ಒಂದು ಅದೃಷ್ಟ ಈ ಫೆಬ್ರವರಿ ಮಾಸದಲ್ಲಿ ನಿಮಗೆಲ್ಲ ಇದೆ. ಮೂರನೇ ಮನೆಯಲ್ಲಿರುವ ಶನಿಯಿಂದ ಉತ್ತಮವಾದಂಥ ಲಾಭನೇ. ಎಲ್ಲರೂ ಹೇಳ್ಬೋದು, ಅಯ್ಯೋ ಸ್ವಾಮಿ ಶನಿ ಇದ್ದರೆ ಏನು ಲಾಭ ಏನು ಕರ್ಮ ಹಾಂ ಅಂದ್ಕೊಂಡೆಲ್ಲ ನೀವು ಹೇಳ್ತೀರಾ. ಬಟ್ ಆದರೆ ಈ ಧನುರ್ರಾಶಿಯವರ ಪಾಲಿಗೆ ಈ ಶನಿ ಮಹಾತ್ಮನ ಒಂದು ಅನುಗ್ರಹದಿಂದ ಮುಟ್ಟಿದ್ದೆಲ್ಲ ಚಿನ್ನವಾಗುವಂಥದ್ದು. ಎಷ್ಟೋ ವರ್ಷಗಳಿಂದ ಏನೇನೆಲ್ಲ ಕನಸು ಕಟ್ಕೊಂಡಿದ್ರಿ ತಾವೆಲ್ಲ, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಆ ಕೆಲಸ ಮಾಡಬೇಕು, ಮನೆ ಕಟ್ಟಬೇಕು, ಅಥವಾ ಮಕ್ಕಳಿಗೊಂದು ಮದುವೆ ಮಾಡಬೇಕು, ಅಥವಾ ಮಕ್ಕಳಿಗೆಲ್ಲ ಒಂದು ಉತ್ತಮವಾದಂಥ ವಿದ್ಯಾಭ್ಯಾಸ ಕೊಡಬೇಕು ಹೇಳುವಂಥದ್ದೆಲ್ಲ ಪ್ಲ್ಯಾನಲ್ಲಿದ್ದವರಿಗೆಲ್ಲ ಈ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನ ಈ ಫೆಬ್ರವರಿ ಮಾಸದಲ್ಲಿ ಖಂಡಿತವಾಗ್ಲೂ ಈಡೇರ್ತದೆ. ನೀವು ಧೈರ್ಯವಾಗಿ ನಿಮ್ಮ ಒಂದು ಆಲೋಚನೆಗಳು, ಯೋಚನೆಗಳು, ಯೋಜನೆಗಳು ನಿರಂತರವಾಗಿ ಅದರ ಮೇಲೆ ಕಾರ್ಯಪ್ರವೃತ್ತರಾಗಿ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟೇಜು ಈ ಮಾಸದಲ್ಲಿ ನಿಮಗೆ ಖಂಡಿತವಾಗ್ಲೂ ಕೆಲಸ ಆಗ್ತದೆ. ಕೆಲವೊಂದಿಷ್ಟೆಲ್ಲ ಕೆಲಸ ಅಥವಾ ನೀವು ಕೆಲವೊಂದಿಷ್ಟೆಲ್ಲ ಪ್ರಾಜೆಕ್ಟ್ಗಳು ಮಾಡಬೇಕು ಅಂದ್ಕೊಂಡು ಅದು ನಿಮ್ಮ ಹತ್ರ ಸಾಧ್ಯ ಆಗದೇ ಕೈ ಬಿಟ್ಟಿದ್ರಿ. ನಮ್ಮ ಹತ್ರ ಆಗುವಂಥದ್ದಲ್ಲ ಇದು, ಅಥವಾ ಇದಕ್ಕೆ ದುಡ್ಡು ಬೇಕಾಗುತ್ತೆ, ಅಥವಾ ನಾಲ್ಕು ಜನರ ಬೆಂಬಲ ಬೇಕಾಗುತ್ತೆ, ನಾಲ್ಕು ಜನರ ಸಪೋರ್ಟ್ ಬೇಕಾಗುತ್ತೆ ಅಂದ್ಕೊಂಡು ಒಂಥರ ಸೋತು ನೀವು ಕೈ ಬಿಟ್ಟಿದ್ದಿತ್ತು. ಆವಾಗ ನಿಮಗೆ ಒಂಥರ ನಿಮ್ಮ ಮನಸ್ಥಿತಿಯೂ ಸರಿ ಇರಲಿಲ್ಲ. ಅದೆಲ್ಲ ಬಂದುಬಿಟ್ಟು ಈ ಮಾಸದಲ್ಲಿ ಕೈ ಬಿಟ್ಟ ಕೆಲಸ ಪುನಃ ಪ್ರಾರಂಭವಾಗುವಂಥದ್ದು. ಮತ್ತೊಮ್ಮೆ ಹೇಳ್ತೇನೆ, ನಿಮ್ಮ ಕೈ ಬಿಟ್ಟು ಹೋದಂಥ ಕೆಲಸ ಪುನಃ ಪ್ರಾರಂಭವಾಗುವಂಥದ್ದು. ಅದರಲ್ಲಿ ತಾವು ತಮ್ಮ ಏಕಾಗ್ರತೆಯನ್ನು ಹಾಕಿ, ನಿಮ್ಮ ಬುದ್ಧಿಶಕ್ತಿಯನ್ನು ಪ್ರಯೋಗ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಯಾವುದೆಲ್ಲ ಕೆಲಸ ನಿಂತಿತ್ತೋ ಅದು ಮತ್ತೆ ಪುನಃ ಪ್ರಾರಂಭವಾಗುವಂಥದ್ದು. ಹಾಗಾಗಿ ಇಂಥ ಸಮಯ ಬಂದಾಗ ಖಂಡಿತವಾಗ್ಲೂ ಅದನ್ನು ಕೈ ಬಿಡೋಕ್ಕೆ ಹೋಗ್ಬಿಡಿ, ಮಾಡಿ ಮುಗಿಸ್ಬಿಡಿ. ಸಮಾಜದಲ್ಲಿ ಒಂದು ಸ್ಥಾನ ಮಾನ, ಒಂದು ಗೌರವ, ಯಶಸ್ಸು ಪ್ರಾಪ್ತಿಯಾಗುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಧನು ರಾಶಿಯವರಿಗೆ ಪ್ರಾಪ್ತಿಯಾಗುವಂಥದ್ದು. ಇಷ್ಟೆಲ್ಲ ದಿನ ನಿಮಗೆ ಇರುವಂಥ ಒಂದು ಸೆಲ್ಫ್ ರೆಸ್ಪೆಕ್ಟ್ ಆಗಲಿ, ಅಥವಾ ನೀವು ಮಾಡಲಿಕ್ಕೆ ಹೊರಟಿರುವಂಥ ಕೆಲಸನ ಅರ್ಧದಲ್ಲಿ ನಿಂತಿರೋದಾಗಿರಲಿ, ಅಥವಾ ನಿಮಗೆ ಕೊಡುವಂಥ ಸಮಾಜದಲ್ಲಿ ಸಿಗುವಂಥ ಗೌರವಗಳು ಸ್ವಲ್ಪ ಕಮ್ಮಿನೇ ಆಗಿತ್ತು. ಆದರೆ ಇದು ಈ ಫೆಬ್ರವರಿ ಮಾಸದಲ್ಲಿ ನಿಮಗೆ ದುಪ್ಪಟ್ಟಾಗುವಂಥದ್ದು, ನಿಮ್ಮ ಮಾತು ಸಮಾಜದಲ್ಲಿ ನಡೆಯುವಂಥದ್ದು. ಮೊದಲೆಲ್ಲ ನೀವು ಏನಾದರೂ ಮಾತಾಡಿದರೆ ಏ ಅವನೇನೋ ಹೇಳ್ದನಪ್ಪ ಹೇಳೋ ಥರ ಇತ್ತು. ಆದರೆ ಈ ಫೆಬ್ರವರಿ ಮಾಸದಲ್ಲಿ ಖಂಡಿತವಾಗ್ಲೂ ಆ ಥರ ಆಗೋದೇ ಇಲ್ಲ ನಿಮಗೆ. ನಾನು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ. ಈ ಫೆಬ್ರವರಿ ಮಾಸದಲ್ಲಿ ನೀವು ಯಾರದೇ ಒಂದು ನಾಲ್ಕು ಜನರ ಮಧ್ಯ ಹೋಗಿಬಿಟ್ಟು ನೀವು ಏನಾದರೂ ಒಂದು ನಿಮ್ಮ ಮಾತು, ನೀವು ನಿಮ್ಮ ನಿರ್ಣಯ ನೀವು ಅಲ್ಲಿ ಇಟ್ಟರಿ ಅಂತಾದರೆ ಅದಕ್ಕೊಂದು ಮನ್ನಣೆ ಸಿಗ್ತದೆ, ಅದಕ್ಕೊಂದು ಗೌರವ ಸಿಗ್ತದೆ, ನಿಮ್ಮ ಮಾತು ಕೂಡ ಅಲ್ಲಿ ನಡೆಯುವಂಥದ್ದು. ಯಶಸ್ಸಿನ ಮೆಟ್ಟಿಲು ಏರುವಂತಹ ಸಮಯ. ಯಾರೆಲ್ಲ ಕೆಲಸ ಮಾಡೋಕ್ಕೆ ಹೋಗಿ ಕೈ ಸುಟ್ಕೊಂಡಿದ್ರಿ, ಅಥವಾ ಯಾರೆಲ್ಲ ಬಿಸ್ನೆಸ್ ಮಾಡೋಕ್ಕೆ ಹೋಗಿ ಕೈ ಸುಟ್ಕೊಂಡಿದ್ರಿ, ಯಾರೆಲ್ಲ ಈ ಲ್ಯಾಂಡ್ ಪರ್ಚೇಸ್ ಮಾಡೋಕ್ಕೆ ಹೋಗಿ ಕೈ ಸುಟ್ಕೊಂಡಿದ್ರಿ, ಅಂಥವರಿಗೆಲ್ಲ ಈ ಮಾಸದಲ್ಲಿ ಫುಲ್ ಸ್ಟಾಪ್ ಬೀಳುವಂಥದ್ದು. ಅಂತಹ ವಿಘ್ನದಿಂದ ಕೆಲಸಗಳ ನಿಂತಿರುವಂಥದ್ದೆಲ್ಲ ಕೆಲಸ ಆಗುವಂಥದ್ದು. ಮತ್ತು ನೀವು ಅದೇ ಪ್ರಯತ್ನದಲ್ಲಿ ಇದ್ದು ಅದೇ ಪ್ರಯತ್ನ ಮಾಡಿದವರಿಗೆ ಒಂದು ಯಶಸ್ಸಿನ ಮೆಟ್ಟಿಲು ಕೂಡ ಏರುವಂತಹ ಭಾಗ್ಯ ಸಿಗುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿದೆ. ಹಾಗಾಗಿ ಯಾರೆಲ್ಲ ಜೀವನದಲ್ಲಿ ಸೋತು ನೊಂದು ಕಷ್ಟಪಟ್ಟು ಯಶಸ್ಸು ಸಿಗದೆ ಮನೆಯಲ್ಲಿ ಕೂತ್ಕೊಂಡವರಿಗೆ ಈ ಫೆಬ್ರವರಿ ಮಾಸದಲ್ಲಿ ಯಶಸ್ಸು ಸಿಗುತ್ತೆ. ಹಾಗಂತ ಒಂದು ಮಾತು ನಿಮ್ಗೆ ಹೇಳ್ತೇನೆ, ಗುರುಗಳು ಹೇಳಿದ್ದಾರೆ ಯಶಸ್ಸು ಸಿಕ್ಬಿಡುತ್ತಂತೆ, ನಾನು ಏನು ಮಾಡಿದ್ರೂ ನಡೀತದೆ, ಏನು ಮಾಡಲಿಲ್ಲ ಅಂದರೂ ನಡೀತದೆ, ಅಥವಾ ನನ್ನ ಹತ್ರ ಆಗದೇ ಇರೋ ಕೆಲಸ ಕೈ ಹಾಕಿದರೂ ಕೂಡ ಯಶಸ್ಸು ಸಿಗ್ತದೆ ಅಂದ್ಕೊಂಡ್ಬಿಟ್ಟು ನೀವು ಅಂದ್ಕೊಂಡ್ರೆ ಅದು ತಪ್ಪಾಗ್ತದೆ. ಹಾಸಿಗೆ ಇದ್ದಷ್ಟೇ ಮನುಷ್ಯ ಕಾಲು ಚಾಚಬೇಕು, ಇಲ್ಲಾಂತ ನೆಲದ ಮೇಲೆ ಬೀಳುತ್ತೆ. ನಿಮ್ಗೆ ಹೇಳ್ತಿರೋದು ಏನು ಕೇಳಿದ್ರೆ, ನಿಮ್ಮಲ್ಲಿ ಒಂದು ಯೋಚನೆಗಳಿರ್ತದೆ ಅಥವಾ ಯೋಜನೆಗಳಿರ್ತದೆ, ನಾನು ಇದನ್ನು ಮಾಡಬಹುದು ಅಥವಾ ನಾನು ಯಾಕೆ ಮಾಡಲಾರೆ ಹೇಳುವಂಥದ್ದೆಲ್ಲ ಇರ್ತಲ್ಲ. ನಿಮ್ಮ ಒಂದು ಸಾಹಸಮಯವಾದಂಥ ಒಂದು ಪ್ರವೃತ್ತಿ ಏನಿದೆಯೋ ಅಥವಾ ನಿಮ್ಮಲ್ಲಿರುವಂಥ ಒಂದು ಧೈರ್ಯ ಏನಿದೆಯೋ, ನಿಮಗೆ ಯಾವ ಕೆಲಸ ನಾನು ಮಾಡಬಲ್ಲೆ ಹೇಳುವಂಥದ್ದು ಒಂದು ನಂಬಿಕೆ ಇದೆಯೋ ಅಂತಹ ಕೆಲಸದ ಮೇಲೆ ನಿಮ್ಮ ಶ್ರಮವನ್ನು ತೊಡಗಿಸ್ಕೊಳ್ಳಿ, ನಿಮ್ಮ ಬಂಡವಾಳವನ್ನು ಹಾಕಿ, ಅದರಲ್ಲಿ ನಿಮ್ಮ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ, ಖಂಡಿತವಾಗಲೂ ಯಶಸ್ಸು ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಫಲ. ಯಾರೆಲ್ಲ ಮಕ್ಕಳು ಸ್ಕೂಲು ಕಾಲೇಜ್ಗಳಲ್ಲಿ ಓದ್ತಾ ಇರುವಂಥವರು ಅಥವಾ ನಿಮ್ಮದೇ ಮಕ್ಕಳು ಯಾರೆಲ್ಲ ಸ್ಕೂಲಲ್ಲಿ ಓದ್ತಾ ಇರೋರು, ಕಾಲೇಜಲ್ಲಿ ಓದ್ತಾ ಇರೋರು, ಅವರಿಗೆಲ್ಲ ಉತ್ತಮವಾದಂಥ ಒಂದು ಜ್ಞಾನ ಅಭಿವೃದ್ಧಿ ಆಗುವಂಥದ್ದು. ಮತ್ತು ಕೆಲವೊಬ್ಬರು ಈ ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ಬೇರೆ ಬೇರೆ ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡು ಪ್ರಿಪ್ರೇಷನಲ್ಲಿ ಇದ್ದವರು ಅಥವಾ ಆಲ್ರೆಡಿ ಬರೆದಿದ್ದವರು, ಅವರಿಗೂ ಕೂಡ ಒಂದು ಉತ್ತಮವಾದಂಥ ಫಲಿತಾಂಶ ಬರ್ತದೆ. ಇನ್ನು ಮುಂದೆ ಬರಿಬೇಕು ಅಂದ್ಕೊಂಡಿದ್ದವ್ರಿಗೂ ಕೂಡ ಉತ್ತಮವಾದಂಥದ್ದೇ ಒಂದು ಯಶಸ್ಸು ಮತ್ತು ಉತ್ತಮವಾದಂಥ ಒಂದು ಫಲಿತಾಂಶ ಸಿಗುವಂಥದ್ದು ಈ ಮಾಸದಲ್ಲಿ ಆಗ್ತದೆ. ಮತ್ತು ಅಂತಹ ಉನ್ನತ ಒಂದು ವ್ಯಾಸಂಗ ಮಾಡಿ ನಿಮಗೆ ಒಂದು ಉತ್ತಮವಾದಂಥ ಸ್ಥಾನ ಸಿಗುವಂಥದ್ದು ಸಮಾಜದಲ್ಲಿ, ಒಂದು ಗೌರ್ಮೆಂಟ್ ಸೆಕ್ಟರ್ ಒಂದು ಒಳ್ಳೆ ಜಾಬ್ ಸಿಗುವಂಥದ್ದು, ಅಥವಾ ಯಾವುದೇ ಒಂದು ಪ್ರೈವೇಟ್ ಸೆಕ್ಟ್ರಲ್ಲಾದರೂ ಕೂಡ ನಿಮ್ಮ ವಿದ್ಯಾರ್ಹತೆಗೆ ತಕ್ಕಂತೆ ಒಂದು ಉತ್ತಮವಾದಂಥ ಒಂದು ಜಾಬ್ ಕೂಡ ಸಿಗ್ತದೆ. ಖಂಡಿತವಾಗ್ಲೂ ನಿಮ್ಮ ಪ್ರಯತ್ನ ಇರಲೇಬೇಕು. ಯಾವಾಗ ಒಂದು ಉತ್ತಮವಾದಂಥ ಒಂದು ಕರ್ಮ ಮಾಡ್ತೇವೋ ಅಥವಾ ಆ ಕರ್ಮದ ಮೇಲೆ ನಮ್ಮ ಪರಿಶ್ರಮ ಇರ್ತದೋ ಖಂಡಿತವಾಗ್ಲೂ ಯಶಸ್ಸು ನಿಮಗೆ ಕಟ್ಟಿಟ್ಟ ಬುತ್ತಿ. ಕೋರ್ಟ್ ಕೇಸ್ಗಳಲ್ಲಿ ಜಯ.
ಯಾರೆಲ್ಲ ಬಂದುಬಿಟ್ಟು ಕೆಲವೊಂದು ಬಿಸ್ನೆಸ್ ಪರ್ಪಸ್ಸು ಏನೋ ಒಂದು ಕೈ ಹಾಕಿಬಿಟ್ಟು ಲಾಸ್ ಆಗಿ ಅದರ ಮೇಲೆ ಕೇಸ್ಗಳನ್ನು ನಡೀತಾ ಇರುವಂಥದ್ದು, ಅದು ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಜೊತೆಗಾಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆಗಾಗಿರ್ಬೋದು ಅಥವಾ ನಿಮ್ಮ ದಾಯವಾದಿಗಳ ಜೊತೆನೂ ಆಗಿರ್ಬೋದು. ಕೆಲವೊಬ್ಬರು ಕಸಿನ್ಸ್ ಸೇರಿಬಿಟ್ಟು ಬಿಸ್ನೆಸ್ ಮಾಡ್ತಿದ್ದಾಗ ಅಥವಾ ಫ್ರೆಂಡ್ಸ್ ಸೇರಿಬಿಟ್ಟು ಬಿಸ್ನೆಸ್ ಮಾಡ್ತಿದ್ದಾಗ ಅಥವಾ ಕೆಲವೊಬ್ಬರು ಬಿಸ್ನೆಸ್ ಪಾರ್ಟ್ನರ್ ಅಂದ್ಕೊಂಡೇ ಸಪ್ರೇಟ್ ಕ್ಯಾಟಗರಿಯವರು ಇರ್ತಾರೆ, ಇನ್ವೆಸ್ಟರ್ಸು, ಅವ್ರ ಜೊತೆಗೆಲ್ಲ ಕೆಲವೊಂದಿಷ್ಟು ಕೋರ್ಟ್ ಕೇಸ್ಗಳಿದ್ದಾಗ ಅದರಲ್ಲಿ ನಿಮಗೆ ಜಯ ಆಗುವಂಥದ್ದು ಧನು ರಾಶಿಯವರಿಗೆ ಈ ಫೆಬ್ರವರಿ ಮಾಸದಲ್ಲಿ ಇಂಥ ಜಯ ಸಿಗುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ಪಿತ್ರಾರ್ಜಿತ ಆಸ್ತಿಯಲ್ಲಿ ಯಾರಿಗೆಲ್ಲ ಕೋರ್ಟ್ ಕೇಸ್ ಇತ್ತು, ತಾತ ಮಾಡಿಟ್ಟಿರೋದು, ಅಜ್ಜಿ ಮಾಡಿಟ್ಟಿರೋದು ಅಥವಾ ಅಪ್ಪ ಅಮ್ಮ ಮಾಡಿಟ್ಟಿರುವಂಥ ಒಂದು ಆಸ್ತಿ ಮೇಲೆ ನಿಮ್ಮ ಅಣ್ಣ ತಮ್ಮಂದಿರೋ ಅಥವಾ ಅಕ್ಕ ತಂಗಿಂದಿರ ಮಧ್ಯೆ ಏನಾದರೂ ವ್ಯಾಜ್ಯಗಳು ಕೋರ್ಟಲ್ಲಿದ್ದಿದ್ದೇ ಹೌದಾದರೆ ಅದು ನಿಮ್ಮ ಕಡೆಗೆ ಆಗುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಆಗ್ತದೆ. ಹಾಗಾಗಿ ನೀವು ಏನು ಕಾನೂನು ಹೋರಾಟ ಮಾಡ್ತಿದ್ದೀರೋ ನಿಮ್ಮ ಪರವಾಗಿ ಹೋರಾಟ ಮಾಡುತ್ತಿರುವಂಥ ಒಂದು ಲಾಯರು ಕೂಡ ಅಷ್ಟೇ ಪ್ರಬುದ್ಧವಾಗಿರಬೇಕಾಗ್ತದೆ. ಆ ಸೆಲೆಕ್ಷನು ನೀವು ಮಾಡಿಕೊಳ್ಳಿ. ಖಂಡಿತವಾಗ್ಲೂ ಈ ಕೋರ್ಟ್ ಕೇಸ್ಗಳಲ್ಲಿ ಮತ್ತು ಈ ಪಿತ್ರಾರ್ಜಿತ ಆಸ್ತಿಗಳಲ್ಲಿ ಜಯ ಸಿಗ್ತದೆ. ಹಾಗೆ ಆ ಆಸ್ತಿ ಕೂಡ ನಿಮಗೆ ವಾಪಸ್ ಬರುವಂಥದ್ದು. ಈ ಫೆಬ್ರವರಿ ಮಾಸದಲ್ಲಿ ಧನುರ್ರಾಶಿಯವರಿಗೆ ಹಣಕಾಸಿನ ವ್ಯವಸ್ಥೆ ಏನಿರ್ತದೆ ಅಥವಾ ಧನ ಲಾಭ ಏನು ಬರುವಂಥದ್ದಿದೆ ಅದು ನೇರವಾಗಿ ಅಷ್ಟೊಂದು ಮಟ್ಟಿಗೆ ಇಲ್ದಿದ್ರೂ ಕೂಡ ಒಂದು ಅವರೇಜ್ ಆಗಿರ್ತದೆ. ಧಾರಾಳವಾಗಿ ಧನ ಲಾಭ ಬರ್ತದೆ ಅಂದ್ಕೊಂಡು ನಾನು ಹೇಳೋಕೆ ಹೋಗೋದಿಲ್ಲ, ಆದರೆ ಒಂದು ಎವರೇಜ್ ಆಗಿರ್ತದೆ. ಆದರೂ ಇಂಥ ಒಂದು ಹಣಕಾಸಿನ ಒಂದು ಏರುಪೇರು ಇದ್ದರೂ ಕೂಡ ನಿಮಗೆ ನಿಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಯುವಂಥದ್ದು ಅಥವಾ ಒಂದು ಧಾರ್ಮಿಕ ಕಾರ್ಯಗಳು ನಡೆಯುವಂಥದ್ದು ಅಥವಾ ಕೆಲವೊಂದಿಷ್ಟು ತೀರ್ಥಕ್ಷೇತ್ರಗಳಿಗೆ ಹೋಗ್ಬಿಟ್ಟು ಒಂದು ಧಾರ್ಮಿಕ ಕಾರ್ಯಗಳನ್ನು ಮಾಡುವಂಥದ್ದು ಖಂಡಿತವಾಗ್ಲೂ ನಡೀತದೆ. ಪ್ರೇಮ ನಿವೇದನೆ, ಯಾರೆಲ್ಲ ಹುಡುಗ ಆದವನು ಒಂದು ಹುಡುಗಿಗೆ ಲವ್ ಮಾಡ್ತಾ ಇರ್ತಾನೆ ಅಥವಾ ಹುಡುಗಿ ಆದವಳು ಒಂದು ಹುಡುಗಂಗೆ ಲವ್ ಮಾಡ್ತಾ ಇರ್ತಾಳೆ. ಬಟ್ ಅದೇನಾಗಿರ್ತದೆ ಕೇಳಿದ್ರೆ ಅವರವರ ಪೋಷಕರ ಹತ್ರ ಆ ವಿಷಯ ಹೇಳಲಿಕ್ಕೆ ಆಗ್ತಾ ಇರೋದಿಲ್ಲ ನಿಮಗೆ, ಅಥವಾ ಅವರೇನಾದರೂ ರಿಜೆಕ್ಟ್ ಮಾಡ್ಬೋದೇನೋ ಒಂದು ಭಯ ಇರ್ತದೆ, ಅಥವಾ ಹುಡುಗನ ಕಡೆಯವ್ರಿಗೂ ಕೂಡ ಅದೇ ಭಯ ಇರ್ತದೆ, ಹುಡುಗಿ ಕಡೆಯವ್ರಿಗೂ ಕೂಡ ಅದೇ ಭಯ ಇರ್ತದೆ. ಅದಕ್ಕಾಗಿ ಈ ಫೆಬ್ರವರಿ ಮಾಸದಲ್ಲಿ ನಿಮ್ಮ ನಿಮ್ಮ ಈ ಪ್ರೇಮ ನಿವೇದನೆಯನ್ನು ನಿಮ್ಮ ತಂದೆ ತಾಯಿಯವರ ಜೊತೆಗೋ ಅಥವಾ ನಿಮ್ಮ ಹಿರಿಯರ ಜೊತೆಗೋ ಮಾಡಿದರೆ ಖಂಡಿತವಾಗಲೂ ಕೂಡ ಯಶಸ್ಸು ನಿಮಗೆ ಸಿಗ್ತದೆ. ಈ ಪ್ರೀತಿ ಪ್ರೇಮ ಪ್ರಣಯದೇನು ಮಾತುಕತೆ ಇದೆಯಲ್ಲ, ನಿಮ್ಮ ತಂದೆ ತಾಯಿಯವ್ರ ಜೊತೆಗೆ ಮಾತಾಡ್ಬೋದು. ಖಂಡಿತವಾಗಲೂ ಕೂಡ ಒಂದು ಸೂಕ್ತವಾದಂಥ ಒಂದು ಸಮಯ ಸಂದರ್ಭ ಈ ಫೆಬ್ರವರಿ ಮಾಸ ಆಗಿರ್ತದೆ. ಉದ್ಯೋಗದ ವಿಚಾರದಲ್ಲಿ ಬಂದರೆ ಕೆಲವೊಬ್ರು ಇಷ್ಟೆಲ್ಲ ಜಾಬ್ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದವರು ಮತ್ತು ಹೊಸ ಹೊಸದಾಗಿ ಕೆಲಸವನ್ನು ಹುಡುಕ್ತಾ ಇದ್ದವರು ಅಥವಾ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದವ್ರಿಗೂ ಕೂಡ ಈ ಫೆಬ್ರವರಿ ಮಾಸ ಉತ್ತಮವಾಗಿದೆ. ಆದರೆ ನೀವು ಯಾವುದೇ ಒಂದು ಜಾಬ್ ಚೇಂಜ್ ಮಾಡಬೇಕಾದ್ರೂ ಕೂಡ ನಿಮಗೆ ಮುಂದೆ ಸಿಗುವಂಥ ಕಂಪ್ನಿ ಕೊಡುವಂಥ ಸಂಬಳದ ಬಗ್ಗೆ ನಿಮಗೆ ಅರಿವಿರಲಿ. ಕೆಲವೊಂದು ಕಂಪ್ನಿಗಳು ಇಂಟರ್ವ್ಯೂಗೆ ಹೋದಾಗ ಒಳ್ಳೊಳ್ಳೆ ಆಫರ್ಗಳು ಕೊಟ್ಬಿಡ್ತವೆ. ಯಾವಾಗ ನಿಮ್ಮದು ಒಂದು ತಿಂಗಳನೋ ಎರಡು ತಿಂಗಳು ಆದಮೇಲೆ ಅದರ ಅಸಲಿಯತ್ತು ಗೊತ್ತಾಗುತ್ತೆ. ಇನ್ಸೆಂಟಿವ್ ಕಟ್ ಮಾಡುವಂಥದ್ದು, ಕನ್ವೀನಿಯನ್ಸ್ ಕಟ್ ಮಾಡುವಂಥದ್ದು, ಅಥವಾ ನಿಮ್ಮ ಪರ್ಫಾರ್ಮೆನ್ಸ್ ಮೇಲೆ ರೇಟಿಂಗ್ ಕೊಡುವಂಥದ್ದು, ಇಂಥವೆಲ್ಲ ಮೋಸಗಳು ನಡೀತದೆ. ಹಾಗಾಗಿ ಯಾವುದೇ ಒಂದು ಒಳ್ಳೆಯ ಕಂಪ್ನಿನೇ ಆಗಿರಲಿ, ಒಂದು ಮೀಡಿಯಮ್ ಸ್ಕೇಲ್ ಕಂಪ್ನಿನೇ ಆಗಿರಲಿ, ಎಲ್ಲಿ ಸಂಬಳ ಚೆನ್ನಾಗಿ ಸಿಗ್ತದೋ, ಎಲ್ಲಿ ವಾತಾವರಣ ಚೆನ್ನಾಗಿರ್ತದೋ ಅಂಥ ಒಂದು ಜಾಬ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಅಂಥ ಒಂದು ಕಂಪ್ನಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಉದ್ಯೋಗ ಹೇಳುವಂಥದ್ದು ಖಂಡಿತವಾಗ್ಲೂ ನಿಮಗೆ ಸಿಗುವಂಥದ್ದು ಮತ್ತು ಬದಲಾವಣೆ ಕೂಡ ಆಗ್ತದೆ. ಈ ಮದುವೆ ವಿಚಾರಕ್ಕೆ ಬಂದರೆ ಧನುರ್ ರಾಶಿಯವರಿಗೆ ಖಂಡಿತವಾಗ್ಲೂ ಮದುವೆ ಯೋಗ ಇದೆ. ಹುಡುಗ ಆಗಿದ್ದರೆ ಹುಡುಗಿ ಮನೆಯ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ, ಅಥವಾ ಹುಡುಗಿಯ ಒಂದು ವಿದ್ಯಾಭ್ಯಾಸ, ವಿದ್ಯಾರ್ಹತೆ, ಅಥವಾ ಅವ್ರದ್ದಾಗಿರುವಂಥದ್ದು ಕೆಲವೊಂದಿಷ್ಟು ಬ್ಯಾಕ್ಗ್ರೌಂಡ್ ವೆರಿಫಿಕೇಷನು ಚೆಕಿಂಗ್ ಎಲ್ಲ ಇರ್ತದೆ, ಅದು ನೀಟಾಗಿ ಮಾಡಿ. ಅಥವಾ ಹುಡುಗಿ ಆದವರಾದರೆ ಹುಡುಗನ ಕಡೆಗೂ ಕೂಡ ಅದೇ ರೀತಿಯ ವೆರಿಫಿಕೇಷನ್ ಮಾಡಿ. ಯಾಕೆಂತಂದರೆ ಮದುವೆ ಅಂತ ಹೇಳುವಂಥದ್ದು ಜೀವನದಲ್ಲಿ ಒಂದೇ ಸರಿ ಆಗೋದು. ಅದನ್ನು ನೀವು ಕ್ರಮಬದ್ಧವಾಗಿ ಶಿಸ್ತಿನಿಂದ ಮಾಡಿದರೆ ಮುಂದೆ ನಿಮ್ಮ ಭವಿಷ್ಯ ಹೇಳುವಂಥದ್ದು ತುಂಬ ಚೆನ್ನಾಗಿರ್ತದೆ. ಏನೋ ಒಂದು ಗಾಬರಿ ಗಾಬರಿ ಮಾಡಿಕೊಂಡು ಮದುವೆ ಆಗೋದ್ರಲ್ಲಿ ಏನೂ ಅರ್ಥ ಇಲ್ಲ. ಇಂತಹ ಒಂದು ಗಾಬರಿ ಗಾಬರಿ ಆಗಿರೋದ್ರಿಂದನೇ ಈಗಿನ ಕಾಲದಲ್ಲಿ ಈ ಡೈವರ್ಸ್ಗಳು ಹೇಳುವಂಥದ್ದು ಜಾಸ್ತಿ ಆಗಿರುವಂಥದ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೇಳುವಂಥದ್ದು ಜಾಸ್ತಿ ಆಗುವಂಥದ್ದು. ಮದುವೆ ಆಗಿದ್ದು ಮೂರು ತಿಂಗಳಿಗೆ ಡೈವರ್ಸ್, ಮದುವೆ ಆಗಿದ್ದು ಏಳು ತಿಂಗಳಿಗೆ ಡೈವರ್ಸ್, ಇಂಥವೆಲ್ಲ ಆಗ್ತದೆ. ಇದಕ್ಕೆಲ್ಲ ನೀವು ಖಂಡಿತವಾಗ್ಲೂ ಯುವಕರಾದವರು, ಯುವತಿಯರಾದವರು ಕಡಿವಾಣ ಹಾಕಬೇಕು. ಅದಕ್ಕಾಗೇ ನೀಟಾಗಿ ಹುಡುಗ ಆದವರು ಹುಡುಗಿ ಮನೆ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿರಿ, ಹುಡುಗಿ ಆದವಳು ಹುಡುಗನ ಮನೆ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿಬಿಟ್ಟು ಮದುವೆಯಾಗಿ ಅವ್ರ ಬಗ್ಗೆ ನಿಮಗೆ ಗೊತ್ತಿರಲಿ, ನಾಲ್ಕು ಕಡೆಗೆ ವಿಚಾರಿಸಿ ಒಂದು ಉತ್ತಮವಾದಂಥ ಸಮಯ ಸಂದರ್ಭ ನಿಮ್ಗೆ ಸಿಕ್ಕೇ ಸಿಗ್ತದೆ. ಆ ಟೈಮಲ್ಲಿ ಮದುವೆಯಾಗಿ. ಬಟ್ ಫೆಬ್ರವರಿ ಮಾಸದಲ್ಲಿ ನಿಮಗೆ ಒಂದು ಮದುವೆ ಯೋಗ ಹೇಳುವಂಥದ್ದಿದೆ. ಗೃಹಿಣಿಯರಿಗೆ ಶಾಪಿಂಗ್ ಭಾಗ್ಯ. ಗೃಹಿಣಿಯರಿಗೆ ಶಾಪಿಂಗ್ ಭಾಗ್ಯ ಅಂತಂದರೆ ಆಲ್ಮೋಸ್ಟ್ ನನಗೆ ಗೊತ್ತಿರೋ ಮಟ್ಟಿಗೆ ಹೆಣ್ಣುಮಕ್ಕಳು ಶಾಪಿಂಗ್ ಮಾಡೋದೇ ಜಾಸ್ತಿ ಇರ್ತದೆ. ಆದರೆ ಈ ಫೆಬ್ರವರಿ ಮಾಸದಲ್ಲಿ ನಿಮಗೆ ಒಂದು ಶಾಪಿಂಗ್ ಭಾಗ್ಯ ಹೇಳುವಂಥದ್ದು ಇದೆ. ಅತಿಯಾದ ದುಂದು ವೆಚ್ಚ ಬೇಡ ತಾಯಂದಿರೇ. ನಿಮ್ಗೆ ಏನು ಬೇಕು, ಮನೆಗೆ ಅವಶ್ಯಕತೆ ಇರುವಂಥ ಒಂದು ವಸ್ತುಗಳನ್ನು ಮಾತ್ರ ನೀವು ಖರೀದಿ ಮಾಡಿ. ಸುಮ್ಮ ಸುಮ್ಮನೆ ಏನೋ ಅದು ಚೆಂದ ಕಾಣ್ತು, ಇದು ಚೆಂದ ಕಾಣ್ತು, ಅದು ಮಸ್ತಾಗಿದೆ ಅಂದ್ಕೊಂಡು ತೊಗೊಂಬಂದು ಅದರದ್ದೊಂದು ಉಪಯೋಗನೇ ಇಲ್ಲ ಅಥವಾ ಅದರದ್ದೊಂದು ಪ್ರಯೋಜನನೇ ಇಲ್ಲ ಅಂತಂದಮೇಲೆ ಅದು ಮನೆಯಲ್ಲಿ ಯಾವುದೋ ಒಂದು ಶೋಕೇಸಲ್ಲಿ ಕೂತ್ಕೊಂಡಿರ್ತದೆ ಅಥವಾ ಯಾವುದೋ ಒಂದು ಕಾರ್ಟೂನ್ ಬಾಕ್ಸಲ್ಲಿ ಕೂತ್ಕೊಂಡಿರ್ತದೆ. ನಿಮಗೆ ಅದ್ರ ಪ್ರಯೋಜನ ಇದೆಯಾ ತಗೊಳ್ಳಿ, ಇಲ್ಲ ಅಂತಂದರೆ ಬಿಟ್ಬಿಡಿ. ಅದೇ ಶಾಪಲ್ಲಿ ನೋಡಿ ಅಲ್ಲೇ ಆನಂದಪಟ್ಟು ಅಲ್ಲೇ ಒಂದು ಸರಿ ಟಚ್ ಮಾಡಿಬಿಟ್ಟು ಬಂದುಬಿಡಿ ಆ ವಸ್ತುಗಳನ್ನು. ಸುಮ್ಮನೆ ದುಂದು ವೆಚ್ಚಗಳು ಬೇಡ ಅಂದ್ಕೊಂಡು ನನ್ನ ಒಂದು ಅಭಿಪ್ರಾಯ.
ಅದೇ ರೀತಿಯಾಗಿ ಮುಂದೆ ನೋಡಬೇಕು ಅಂತಂದರೆ ವ್ಯಾಪಾರಿಗಳಿಗೆ ವ್ಯಾಪಾರಿಗಳಿಗೆ ಉತ್ತಮವಾಗಿರುವಂಥದ್ದು. ಯಾಕಂತಂದರೆ ಕರ್ಮಸ್ಥಾನದಲ್ಲಿ ಶನಿ ಯಾವಾಗ ಇರ್ತಾನೋ ಆವಾಗ ನಿಮಗೆ ಬಿಸ್ನೆಸ್ಗಳಲ್ಲೆಲ್ಲ ಉತ್ತಮವಾಗಿರ್ತದೆ. ಅದು ನಾನು ಹೇಳ್ತಿರೋದು ಎಕ್ಸ್ಪೋರ್ಟ್ ಇಂಪೋರ್ಟಿಂದ ಹಿಡಿದು ಒಂದು ಬೀದಿ ಬದಿಯಲ್ಲಿ ತಳ್ಳೋ ಗಾಡಿ ಇಟ್ಕೊಂಡು ಮಾರಾಟ ಮಾಡ್ತಾರಲ್ಲ ಅವ್ರವರೆಗೂ ಬಂತು. ಎಲ್ರಿಗೂ ಈ ಧನು ರಾಶಿಯವರಿಗೆ ಎಲ್ಲ ಈ ಧನು ರಾಶಿಯವರಿಗೆ ಉತ್ತಮವಾದಂಥ ಪ್ರತಿಫಲನೆ ಈ ಫೆಬ್ರವರಿ ಮಾಸದಲ್ಲಿ ಸಿಗ್ತದೆ. ಖಂಡಿತವಾಗ್ಲೂ ನಿಮ್ಮ ನಿಮ್ಮ ಎಫರ್ಟ್ ನೀವು ಹಾಕಿ, ನಿಮ್ಮ ನಿಮ್ಮ ಶ್ರಮದ ಮೇಲೆ ನಿಮಗೆ ಒಂದು ನಂಬಿಕೆ ಇರಲಿ. ನೀವು ಹಾಕಿರುವಂಥ ಶ್ರಮ ವ್ಯರ್ಥವಾಗಬಾರ್ದು. ದಯವಿಟ್ಟು ಹೇಳ್ತಾ ಇದ್ದೀನಿ ಮತ್ತೊಮ್ಮೆ, ಯೋಚನೆ ಮಾಡಿ, ಯೋಚಿಸಿ, ಆಲೋಚಿಸಿ ನಿಮ್ಮ ಬಿಸ್ನೆಸ್ಗಳನ್ನು ಮಾಡಿ, ನಿಮ್ಮ ಭವಿಷ್ಯ ಮುಂದೆ ಉಜ್ವಲವಾಗಿದೆ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.